ಇಂದು ಬಡವರ ಬಂಧು, ದೀನ ದಲಿತರ ನಾಯಕ, ಅಸ್ಪೃಶ್ಯತೆಯ ಜ್ಞಾನಿ ಅಂತಲೇ ತುಂಬ ಹೆಸರುವಾಸಿಯಾಗಿರುವ ನಮ್ಮ ನೆಚ್ಚಿನ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಜನ್ಮದಿನದ ಅಂಗವಾಗಿ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅಭಿಮಾನಿ ಬಳಗ ರಾಜ್ಯ ಸಮಿತಿ ವತಿಯಿಂದ ಇಂದು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ, ಅಂದರೆ ತಾಯಿಗೆ ಸಂಬಂಧಪಟ್ಟಂಥ ಫ್ರೂಟ್ಸು ತರ ಫ್ರೂಟ್ಸ್ಗಳನ್ನ ನೀಡುತ್ತಿದ್ದು ಇವತ್ತು ಹಣ್ಣು ಹಂಪಲುಗಳನ್ನು. ಇವರ ಅಂಗವಾಗಿ ಅವರ ಪೇಷಂಟ್ಗಳ ಆಶೀರ್ವಾದ, ರೋಗಿಗಳ ಆಶೀರ್ವಾದ ಸದಾ ನಮ್ಮ ಸಾಹೇಬರಿಗೆ ಯಾವಾಗಲೂ ಇರಲಿ, ಮುಂದೆ ಅವರಿಗೆ ಕಾರ್ಯ ಕೆಲಸಗಳು ಇನ್ನೂ ಉತ್ತಮ ಮಟ್ಟಕ್ಕೆ ಕೊಂಡೊಯ್ಯಲಿ ಅಂತ ಈ ಮೂಲಕ ಕೇಳ್ಕೊಂಡು ನಾವು ಆಸ್ಪತ್ರೆಗೆ ಹಣ್ಣು ಹಂಪಲ ಕೊಡೋಕ್ಕೆ ವಿತರಿಸೋಕ್ಕೆ ಬಂದಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅಭಿಮಾನಿ ಬಳಗ ರಾಜ್ಯ ಸಮಿತಿ ಕರ್ನಾಟಕ.
ಈ ದಿವಸ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅಭಿಮಾನಿ ಬಳಗ ರಾಜ್ಯ ಸಮಿತಿ ವತಿಯಿಂದ ಸನ್ಮಾನ್ಯ ಶ್ರೀ ಡಾಕ್ಟರ್ ಎಚ್ ಸಿ ಮಹದೇವಪ್ಪರಾದಂಥ ಸಮಾಜ ಕಲ್ಯಾಣ ಸಚಿವರಾದಂಥ ಮಹದೇವಪ್ಪನವರ ಹುಟ್ಟುಹಬ್ಬದ ಪ್ರಯುಕ್ತ ಈ ಏನಿದೆ ಅವರ ಹುಟ್ಟೂರು ಅಂದರೆ ಹುಟ್ಟೂರು ತಾಲೂಕು ನಂಜನಗೂಡು ತಾಲೂಕು, ಆ ಒಂದು ತಾಲೂಕಿನಲ್ಲಿ ಸಾರ್ವಜನಿಕ ಆಸ್ಪತ್ರೆ ನಂಜನಗೂಡು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇಲ್ಲೇನು ರೋಗಿಗಳಿದ್ದಾರೆ ಅವ್ರಿಗೆ ಹಣ್ಣುವನ್ನು ನೀಡುವುದರ ಮುಖಾಂತರ ಅವರ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳು ಇಂದು ಆಚರಿಸಲಾಗಿದೆ. ಹಾಗಾಗಿ ಈ ದೇಶ ಕಂಡ, ಈ ರಾಜ್ಯ ಕಂಡ ಅಪ್ರತಿಮ ಹೋರಾಟಗಾರರು, ಈ ಸಂವಿಧಾನವನ್ನೇ ಜಾಥವನ್ನು ಇಡೀ ರಾಜ್ಯ ವ್ಯಾಪ್ತಿ ವಿಸ್ತರಿಸ್ತಕ್ಕಂಥ ಒಂದು ಕ್ರೆಡಿಟು ಸನ್ಮಾನ್ಯ ಶ್ರೀ ಡಾಕ್ಟರ್ ಎಚ್ ಸಿ ಮಹದೇವಪ್ಪರಿಗೆ ತಲುಪಿಸ್ತಕ್ಕಂಥದ್ದು. ಹಾಗಾಗಿ ಅವರ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳು, ರಾಜ್ಯಾಧ್ಯಕ್ಷರು, ರಾಜ್ಯ ಉಪಾಧ್ಯಕ್ಷರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಎಲ್ಲ ಪದಾಧಿಕಾರಿಗಳು ಸೇರಿ ಈ ಒಂದು ನಂಜನಗೂಡಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಣ್ಣುಗಳನ್ನು ನೀಡುವುದರ ಮೂಲಕ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥ ಒಂದು ಹೆಮ್ಮೆಯ ವಿಷಯವನ್ನು ತಮ್ಮ ಮುಂದೆ ಸಾದರಪಡಿಸ್ತಾ ಇದ್ದೀನಿ.
ನಮಸ್ಕಾರ. ಇಂದು ಬಹಳ ಸುದಿನ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಸಾಹೇಬ್ರ ಒಂದು ಜನ್ಮದಿನವನ್ನು ನಾವು ನಾವು ಅವರ ಹುಟ್ಟೂರಾದ ನಂಜನಗೂಡಿನಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲುಗಳನ್ನು ವಿತರಿಸೋದ್ರ ಮೂಲಕ ಒಂದು ಸರಳವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಹುಟ್ಟುಹಬ್ಬದ ಒಂದು ಆಚರಣೆ ಸಂದರ್ಭದಲ್ಲಿ ನಮ್ಮ ಅಖಿಲ ಕರ್ನಾಟಕ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಸಾಹೇಬರ ಅಭಿಮಾನಿ ಬಳಗದ ರಾಜ್ಯ ಸಮಿತಿ ಹಾಗೂ ಜಿಲ್ಲಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ಹಾಗೂ ವಿಶೇಷವಾಗಿ ನಮ್ಮ ರಾಜ್ಯ ಸಮಿತಿಯ ಗೌರವಾಧ್ಯಕ್ಷರಾದಂತಹ ಬನ್ನೂರು ಸ್ವಾಮಿ ಅವರು ಮತ್ತು ರಾಜ್ಯ ರಾಜ್ಯಾಧ್ಯಕ್ಷರಾದಂತಹ ಇನ್ಕಲ್ ನಂಜುಂಡ್ರವರು ಹಾಗೂ ರಾಜ್ಯ ರಾಜ್ಯ ಕಾರ್ಯಾಧ್ಯಕ್ಷರಾದಂತಹ ಕುರುಬೂರು ಬಸವರಾಜರವರು, ಉಪಾಧ್ಯಕ್ಷರಾದಂಥ ಸ್ವಾ ಭರತ್ ಪಡ್ಕೊಳ್ಳೋದವರು ಹಾಗೂ ಇನ್ನಿತರ ಎಲ್ಲ ಪದಾಧಿಕಾರಿಗಳು ಕೂಡ ಈ ಒಂದು ಸರಳ ಆಚರಣೆಯಲ್ಲಿ ಭಾಗವಹಿಸಿದ್ದೀವಿ. ನಮ್ಮ ಸಾಹೇಬರ ಒಂದು ಮುಂದಿನ ಭವಿಷ್ಯ ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಉಜ್ವಲಿಸಲಿ ಹಾಗೂ ಇಲ್ಲಿ ನಾವು ಹಣ್ಣು ಹಂಪಲವನ್ನು ವಿತರಿಸೋದ್ರ ಮೂಲಕ ಬಡ ರೋಗಿಗಳಿಗೂ ಕೂಡ ಅವರ ಆಶೀರ್ವಾದನೂ ಕೂಡ ನಮ್ಮ ಸಾಹೇಬರಿಗೆ ಸಿಗಲಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲೂ ನಾವು ಈಗ ಈ ರೀತಿಯ ಒಂದು ಕಾರ್ಯಕ್ರಮವನ್ನು ವಿಶೇಷವಾಗಿ ಹಮ್ಮಿಕೊಳ್ತಾ ಇದ್ದೀವಿ. ಮತ್ತು ಈಗ ಮುಂದಿನ ಒಂದು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲೂ ಕೂಡ ಹಣ್ಣು ಹಂಪಲುಗಳನ್ನು ವಿತರಿಸೋ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳನ್ನು.
ಮಾತಾಡ ಸನ್ಮಾನ್ಯ ಶ್ರೀ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಹಾಗೂ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅಭಿಮಾನಿ ಬಳಗದ ನಾವೆಲ್ಲ ಸಂಘದಿಂದ ಎಲ್ಲ ಬಂದು ಸರದು ಬೆಳಗ್ಗೆಯಿಂದ ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲ ಹಣ್ಣು ಹಂಪಲು ವಿಚಾರಿಸಿದ್ವಿ. ಹಾಗೆ ಈಗ ತಾಯಿ ಮತ್ತು ಮಗು ಆಸ್ಪತ್ರೆಗಳಲ್ಲಿ ಇಲ್ಲೂ ಅವ್ರಿಗೆ ಏನು ಬೇಕೋ ನಮ್ಮ ಸಂಘದಿಂದ ಅವ್ರಿಗೆ ಹಣ್ಣು ಹಂಪಲುಗಳು ವಿಚಾರ ಇದು ಮಾಡಿದ್ದೀವಿ ಸರ್. ಅದು ಮಹದೇವಪ್ಪ ಸಾಹೇಬರು ಬಡವರು ಬಂದು ಅವರು ದೀನ ದಲಿ ದಲಿತರು ಹಾಗೂ ಬಡವರ ಪರವಾಗಿ ನಿಂತ ನಿಲ್ಲ ನಿಂತವ್ರು ಅಂದ್ರೆ ನಮ್ಮ ಮಹದೇವಪ್ಪ ಸಾಹೇಬರು. ಮಹದೇವಪ್ಪ ಸಾಹೇಬರು ಯಾವಾಗೂ ಏನೇ ಹೇಳಿದ್ರು ಕೆಲಸ ಮಾಡ, ಯಾರೇ ಹೋಗಲಿ ಕೆಲಸ ಮಾಡ ಇಲ್ಲ ಅಂತ ಒಂದಿನ ಕಳಿಸಿಲ್ಲ. ಯಾರೇ ಗೊತ್ತಿಲ್ದೇ ಹೋಗಲಿ ನಾವು ಬುಟ್ಟೇಕಿ ಬೇರೆ ಯಾರೇ ಹೋದ್ರು ಕೆಲಸ ಮಾಡೋವಂಥ ವ್ಯಕ್ತಿ ಅವರು. ನೂರಾರು ವರ್ಷ ಇನ್ನೂ ಇದು ಮಾಡಿ ನಮ್ಮ ಮೈಸೂರಿಗೆ ಮುಂದಿನ ದಿನಗಳಲ್ಲಿ ಮಾನ್ಯ ಮುಖ್ಯಮಂತ್ರಿ, ಎರಡನೇ ಮುಖ್ಯಮಂತ್ರಿ ಅಂತಲೇ ಹೆಸರುವಾಸಿಯಾಗಿರೋ ನಮ್ಮ ಮಹದೇವಪ್ಪ ಸಾಹೇಬ್ರಿಗೆ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಆಗಬೇಕು ಅಂತ ನಮ್ಮೆಲ್ಲ ಸಂಘದಿಂದ ನಾವೆಲ್ಲ ಹರಿಸ್ತಾ ಇದೀವಿ ಸರ್ ಅದು.